Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಟಿಪ್ಸ್ನ ಕೊಡ್ತಾಯಿದ್ದೀನಿ. ಅಂದರೆ ಎಲ್ಲರಿಗೂ ಕೂಡ ನಾವು ಸುಂದರವಾಗಿರಬೇಕು, ಹಾಗೆ ಫುಲ್ ಬೆಳ್ಳಗೆ ಕಾಣಿಸ್ಬೇಕು, ಆಮೇಲೆ ನಾವು ಸ್ಯಾರಿ ಹಾಕಿದ್ರು ಚೆನ್ನಾಗಿ ಕಾಣಿಸ್ಬೇಕು, ಆಮೇಲೆ ಡ್ರೆಸ್ ಹಾಕೊಂಡ್ರು ಅಷ್ಟೇ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಅಂತ ಆಸೆ ತುಂಬ ಜನಕ್ಕಿರತ್ತೆ. ಬಟ್ ಎಲ್ಲರಿಗೂ ಕೂಡ ದೇವರು ಎಲ್ಲನೂ ಕೊಟ್ಟಿರಲ್ಲ ಅಲ್ವಾ? ಬಟ್ ಏನು ಅಂದರೆ ಕಪ್ಪಿಗಿರೋರ್ಗೂ ಬೆಳ್ಳಗಾಗಬೇಕು ಅಂತ ಕೆಲವೊಂದು ಟಿಪ್ಸ್ಗಳನ್ನ ಯೂಸ್ ಮಾಡಿ ಬೆಳ್ಳಗೂ ಕೂಡ ಆಗ್ಬೋದು. ಹಾಗೆಯೇ ಕೆಲವೊಂದು ಕ್ರೀಮ್ಗಳನ್ನ ಕೂಡ ಯೂಸ್ ಮಾಡಿ ನಾವು ಬೆಳ್ಳಗಾಗ್ಬೋದು. ಬಟ್ ನಾವು ಯಾವುದೇ ಒಂದು ಕ್ರೀಮ್ನ ಯೂಸ್ ಮಾಡ್ದೇ, ಯಾವುದೇ ಒಂದು ಸೋಪು ಅಥವಾ ಫೇಸ್ ವಾಶು ಯಾವುದನ್ನು ಕೂಡ ಯೂಸ್ ಮಾಡ್ದೇನೂ ನಾವು ಚೆನ್ನಾಗಾಗಬೇಕು ಅಂತಂದರೆ, ಇವಾಗ ಬೆಳ್ಳಗಿದ್ದವರೆಲ್ಲ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಏಕೆಂದರೆ ಒಬ್ಬೊಬ್ಬರು ಬೆಳ್ಳಗಿರ್ತಾರೆ, ಬಟ್ ಲಕ್ಷಣನೇ ಇರಲ್ಲ. ಅವ್ರು ನೋಡಿದ್ರೆ ಏನೋ ಚೆನ್ನಾಗಿದ್ದಾರೆ ಅಂತಲೇ ಅನಿಸಲ್ಲ, ಫುಲ್ ಬೆಳ್ಳಗಿರ್ತಾರೆ ಅಷ್ಟೇ. ಇನ್ನು ಕೆಲವೊಬ್ಬರು ಕಪ್ಪಗಿರ್ತಾರೆ, ಬಟ್ ಚೆನ್ನಾಗಿ ಕಾಣಿಸ್ತಾರೆ. ಸೀರೆ ಹಾಕ್ಕೊಂಡ್ರೆ, ರೆಡಿ ಆದರೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಿರ್ತಾರೆ. ಅದರಿಂದ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಅಂದರೆ ನಮ್ಗೆ ಗೊತ್ತಿರೋಂಥ ಒಬ್ಬರು ಆಂಟಿ ಈ ಒಂದು ಟಿಪ್ಸ್ನ ನನಗೆ ಹೇಳ್ಕೊಟ್ಟಿದ್ದು, ಅದನ್ನು ನಾನು ಕೂಡ ಇವಾಗ ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬ್ಸ್ ಅಂತೂ ನನಗಂತೂ ಇವಾಗ ಫ್ರೆಂಡ್ಸ್ ಥರನೇ ಆಗ್ಬಿಟ್ಟಿದ್ದೀರಾ ಅಲ್ವಾ? ನನ್ನ ಕಷ್ಟ ಸುಖ ವಿಚಾರಿಸ್ತೀರಾ, ಆಮೇಲೆ ವೀಡಿಯೋ ಹಾಕಿಲ್ಲ ಅಂತಂದರೆ ಏನಕ್ಕೆ ಹಾಕಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ಕೊತೀರಾ. ಇದೆಲ್ಲ ನೋಡಿದಾಗ ನಾವು ಇವಾಗ ನಾನೇನೇನು ಯೂಸ್ ಮಾಡ್ತೀನೋ ಅದೆಲ್ಲನೂ ಕೂಡ ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ಶೇರ್ ಮಾಡೇ ಮಾಡ್ತೀನಿ. ಈ ಒಂದು ಟಿಪ್ಸ್ನ ಅವ್ರು ಫಾಲೋ ಮಾಡಿದ್ದಾರೆ, ಅವ್ರಿಗೆ ತುಂಬಾ ಪಿಗ್ಮೆಂಟೇಷನ್ ಇತ್ತು. ಹಾಗೆ ನನ್ನ ಕ್ಯಾರೆಟ್ ಕ್ರೀಮ್ ಕೂಡ ಅವ್ರು ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಟಿಪ್ಸ್ನ ಕೂಡ ಫಾಲೋ ಮಾಡಿದೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಾಗಿದೆ ಅವ್ರ ಫೇಸು. ಬಟ್ ಅವರು ಒಂದು ಫೋಟೋ ಏನಾದರೂ ಕೊಡಿ ಅಂತಂದರೆ ಫೋಟೋ ಎಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಂತ ನಾನು ಶೇರ್ ಮಾಡಿಲ್ಲ ಅಷ್ಟೇ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಮೇಲೆ ಆ ಒಂದು ಟಿಪ್ಸ್ ಏನು ಅಂತ ನನಗೆ ಹೇಳ್ಕೊಟ್ರು, ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಆದ್ದರಿಂದ ನೀವು ಕೂಡ ಟ್ರೈ ಮಾಡಲಿ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಈಗ ಖುಷ್ಬು ಮೇಡಮ್ ಆಗಿರ್ಬೋದು, ಹಾಗೆಯೇ ಫಿಲಮ್ ಆ್ಯಕ್ಟರ್ಸ್ ನೋಡಿ ಎಷ್ಟು ಚೆನ್ನಾಗಿರ್ತಾರೆ, ಯಾವಾಗ ನೋಡು ಕಳ್ಕಳೆ ಆಗಿ ಒಂಥರ ಫೇಸ್ ನೋಡೋದಕ್ಕೇ ತುಂಬ ಚೆಂದ ಅನ್ನಿಸ್ತಿರ್ತಾರೆ. ಅಂದರೆ ಅವ್ರು ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಅದನ್ನು ಯಾವ ರೀತಿ ಅಂತ ಹೇಳಿದರೆ, ಇವಾಗ ಎಲ್ಲರಿಗೂ ಮೇನಾಗಿ ಇವಾಗ ಮೇಲ್ಗಡೆ ಕ್ರೀಮ್ ಹಚ್ಕೊಂಡ್ಬಿಟ್ಟು ಬೆಳಗಾಗೋದು ಎಲ್ಲರೂ ಕೂಡ ಮಾಡ್ಕೋಬೋದು. ಬಟ್ ಒಳಗಡೆನೂ ಕೂಡ ನಮ್ಮದು ಸೌಂದರ್ಯ ಚೆನ್ನಾಗಿರಬೇಕು ಅಂತ ಹೇಳಿದರೆ ನೀವು ಊಟದಲ್ಲಿ ಕ್ಯಾರೆಟು, ಬೀಟ್ರೋಟು ಮತ್ತು ಆರೆಂಜು ಈ ಥರ ತೊಗೋಬೇಕು. ಅಂದರೆ ಚೆನ್ನಾಗಿ ಪ್ರೋಟೀನ್ ಇರೋಂಥದ್ದು ಮತ್ತು ಬ್ಲಡ್ಡು ಜಾಸ್ತಿ ಆಗೋಂಥದ್ದು, ಈಗ ದಾಳಿಂಬೆ ಈ ಥರ ನೀವು ಹಣ್ಣುಗಳನ್ನ ತಿಂದರೂ ಕೂಡ ನಿಮ್ಮ ಸೌಂದರ್ಯ ಚೆನ್ನಾಗಾಗುತ್ತೆ. ಬಟ್ ಇದು ನೀವು ಹಣ್ಣುಗಳನ್ನೂ ತಿನ್ನೋಂಗಿಲ್ಲ, ಹಾಗೆಯೇ ಯಾವುದೇ ಸೋಪು ಬಳಸೋಂಗಿಲ್ಲ, ಹಾಗೆಯೇ ಯಾವುದೇ ಕ್ರೀಮ್ ಕೂಡ ಬಳಸೋಂಗಿಲ್ಲ, ಯಾವುದೇ ಮೇಕಪ್ ಕೂಡ ಬೇಡ. ಅಷ್ಟು ಚೆನ್ನಾಗಿ ಒಂದು ಟಿಪ್ಸು ನಿಮಗೆ ವರ್ಕ್ ಆಗುತ್ತೆ. ಅದೇನು ಅಂತ ಹೇಳಿದ್ರೆ ಒಂದು ಮಂತ್ರ ಇದು, ಇದು ಒಂದು ತಂತ್ರ ಅಂತಲೂ ಕೂಡ ನೀವು ಅಂದ್ಕೋಬೋದು. ಈ ಒಂದು ಮಂತ್ರನ ನೀವು ಉಪಯೋಗಿಸಿ ನಿಮ್ಮದು ಫೇಸು ಚೆನ್ನಾಗಿರೋ ಥರ ನೀವು ಮಾಡ್ಕೋಬೋದು. ಇದು 100ಗೆ 200% ನಿಜ ಆಗಿದೆ. ಆದ್ದರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈಗ ತುಂಬಾ ಪಿಂಪಲ್ಸ್ ಇತ್ತು, ಇವಾಗ ನೋಡಿ ಇವ್ರನ್ನೇ ಉದಾಹರಣೆ ಕೊಟ್ಟು ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಅದೊಂದು ಸ್ವಲ್ಪ ಕಮ್ಮಿ ಆಗ್ತಾ ಬಂದಿದೆ, ಆಮೇಲೆ ಫುಲ್ಲು ಕ್ಲಿಯರ್ ಆಗಿದೆ.
ಅವ್ರ ಶೈನಿಂಗ್ ಕೂಡ ಬಂದಿದೆ, ಫೇಸು ಕಲರ್ ಕೂಡ ಬಂದಿದೆ. ಅದೇ ಥರ ಇನ್ನು ಕೆಲವೊಂದು ಉದಾಹರಣೆಗಳನ್ನೂ ಕೂಡ ಕೊಡ್ತೀನಿ. ಇದೆಲ್ಲದಕ್ಕೂ ಕಾರಣ ಅದೊಂದು ಮಂತ್ರ. ಅಂದರೆ ಅದನ್ನು ನೀವು ತಂತ್ರ ಅಂತನಾದರೂ ಕರಿಬೋದು ಅಥವಾ ಮಂತ್ರ ಅಂತನಾದರೂ ಕರಿಬೋದು. ಇದನ್ನು ಈ ಒಂದು ಮಂತ್ರನ ನೀವು ಇವಾಗ ನಾವೇನೋ ಒಂದು ನಮಗೆ ಹರಕೆ ತೀರಬೇಕು ಅಂತ ಹೇಳಿದ್ರೆ ದೇವ್ರಿಗೆ ಯಾವ ರೀತಿ ಒಂದು ಮಂತ್ರನ ಪಠಿಸ್ತೀವೋ ಅದೇ ಥರನೇ ನಮ್ಮ ಸೌಂದರ್ಯ ಚೆನ್ನಾಗಾಗಬೇಕು ಅಂತಂದರೂ ಕೂಡ ನೀವು ಮಂತ್ರನ ಪಠಿಸಬೇಕು. ಅದು ಏನು ಮಂತ್ರ, ಅದನ್ನು ಯಾವ ರೀತಿ ನಾವು ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಈ ಒಂದು ಮಂತ್ರ ನಿಮಗೆ ಒಂದು ನಿಮಿಷನೂ ಕೂಡ ತೊಗೊಳ್ಳೋದಿಲ್ಲ ಒಂದು ಸಲ ಹೇಳೋದಕ್ಕೆ, ಬಟ್ ನೀವು 11 ಸಲ ಹೇಳಬೇಕು. ಆಮೇಲೆ ಈ ಒಂದು ಮಂತ್ರನ ನೀವು ಇವಾಗ ಫೇಸ್ ವಾಶ್ ಮಾಡುವಾಗ ಹೇಳ್ಬೋದು, ಅಂದರೆ ಮುಖ ತೊಳಿತಿರ್ತೀರ ನೋಡಿ ಆವಾಗ ಹೇಳ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಕ್ರೀಮ್ನ ಅಪ್ಲೈ ಮಾಡೋ ಟೈಮಲ್ಲಿ ಹೇಳ್ಬೋದು, ಅಥವಾ ಅದು ಬೇಡ ಅಂತ ಹೇಳಿದ್ರೆ ಇವಾಗ ನೀವು ಯಾವುದೇ ಒಂದು ಲೋಷನ್ ಆಗಿರ್ಬೋದು, ಅಥವಾ ನಿಮ್ಮ ಫೇಸ್ಗೆ ಒಂದು ಸ್ಟಿಕ್ಕರ್ ಇಡೋ ಟೈಮಲ್ಲಿ ಕೂಡ ನೀವು ಹೇಳ್ಬೋದು, ಕುಂಕುಮ ಇಡೋ ಟೈಮಲ್ಲಿ ಕೂಡ ನೀವು ಈ ಒಂದು ಮಂತ್ರನ ಹೇಳ್ಬೋದು. ಈ ರೀತಿ ನೀವು ಬೆಳಗ್ಗೆ ಸಂಜೆ, ಇವಾಗ ಬೆಳಗ್ಗೆ ಮುಖ ತೊಳೆಯುವಾಗ 11 ಸಲ ಮುಖ ತೊಳೆಯುವಾಗಲೇ ಮನಸ್ಸಲ್ಲಿ ನೀವು ಆ ಮಂತ್ರನ ಹೇಳ್ಕೊಂಡು ಮುಖ ತೊಳೆಯೋದು. ಹಾಗೆ ಸಂಜೆನೂ ಮುಖ ತೊಳೆದೇ ತೊಳಿತೀರಲ್ವ ಹೆಣ್ಮಕ್ಳು, ಹಾಗೆ ಇದನ್ನು ಹುಡುಗರು ಕೂಡ ಯೂಸ್ ಮಾಡ್ಬೋದು. ಈ ಒಂದು ಮಂತ್ರನ ಹುಡುಗರು ಕೂಡ ನೀವು ಟ್ರೈ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಬೇಕಾದ್ರೆ ನೀವು ಟ್ರೈ ಮಾಡಿ, ಇದಕ್ಕೆ ಯಾವುದೇ ರೀತಿಯದು ನಾವು ಅಮೌಂಟ್ ಖರ್ಚು ಮಾಡಬೇಕು ಅಂತ ಅನ್ನೋಂಗಿಲ್ಲ, ಹಾಗೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋಂಗಿಲ್ಲ. ನಾವು ಮುಖ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಒಂದು 2-3 ನಿಮಿಷ ಟೈಮ್ ಕೊಟ್ಟೇ ಕೊಡ್ತೀವಲ್ವ, ಅದೇ ಟೈಮಲ್ಲಿ ನೀವು ಈ ಒಂದು ಮಂತ್ರನ 11 ಸಲ ನಿಷ್ಠೆಯಿಂದ ಪಠಿಸ್ಬೇಕು ಅಷ್ಟೇ. ಈ ರೀತಿ ನೀವು ಮಾಡ್ಕೊಂಬನ್ನಿ, ನಿಮ್ಮ ಫೇಸ್ ಕೂಡ ಚೆನ್ನಾಗಾಗ್ತಾ ಬರುತ್ತೆ, ನ್ಯಾಚುರಲಾಗಿ ನೀವು ಚೆನ್ನಾಗಾಗ್ತಾ ಬರ್ತೀರ. ಉದಾಹರಣೆನೂ ಕೂಡ ನಾನು ತೋರಿಸಿದ್ದೀನಿ ನೋಡಿ. ನೋಡಿ, ಇಷ್ಟು ಅವರು ಕಳೆ ಇರಲಿಲ್ಲ, ಹಾಗೆ ಸ್ವಲ್ಪ ಬ್ಲ್ಯಾಕ್ ಕೂಡ ಆಗಿತ್ತು ಫೇಸು, ಸ್ವಲ್ಪನೂ ಕೂಡ ಕಳೆ ಇಲ್ಲ ಅನ್ನೋ ಟೈಮಲ್ಲಿ ಈ ಒಂದು ಮಂತ್ರನ ಪಠಿಸಿದ ಮೇಲೆ ಚೇಂಜಸ್ ಯಾವ ರೀತಿ ಆಗಿದೆ ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ಚೇಂಜಸ್ ಆಗ್ತಾ ಬರುತ್ತೆ. ನೀವೇನೇ ಈ ಥರ ಒಂದು ಬಿಫೋರ್ ಫೋಟೋ ಮತ್ತು ಆಫ್ಟರ್ ಫೋಟೋ, ಈ ದಿನ ಈ ಮಂತ್ರನ ಪಠಿಸಿದ್ದೀನಿ ಯಾವ ರೀತಿ ಫೇಸ್ ಇದೆ ಅಂತ ಒಂದು ಫೋಟೋ ತೊಗೊಳ್ಳಿ, ಹಾಗೆ ನೆಕ್ಸ್ಟ್ ಡೇ ಯಾವ ರೀತಿ ಫೇಸ್ ಆಗುತ್ತೆ ಅಂತ ಒಂದು ಫೋಟೋ ತೊಗೊಳ್ಳಿ. ಒಂದು ವೀಕ್ ಕಂಟಿನ್ಯೂಸ್ ನೀವು ಮಾಡಿ, ಅವಾಗ ನಿಮಗೇನೆ ಚೇಂಜಸ್ ಗೊತ್ತಾಗುತ್ತೆ. ನಿಜವಾಗ್ಲೂ ಈ ಮಂತ್ರ ವರ್ಕ್ ಆಗುತ್ತೆ. ಆ ಮಂತ್ರ ಏನು ಅಂತ ಫುಲ್ ಡೀಟೇಲಾಗಿ ನಾನು ಮಂತ್ರನೂ ಕೂಡ ನೀಟಾಗಿ ಹೇಳ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿಬಿಡಿ. ಮಂತ್ರ ಏನು ಅಂತ ತಿಳ್ಕೊಂಡ್ರೆ ತಾನೇ ನೀವು ಡೈಲಿ ಅದನ್ನು ಪಠಿಸೋಕ್ಕಾಗೋದು. ಅದರಿಂದ ನೀಟಾಗಿ ಇವಾಗ ಮಂತ್ರ ಏನು ಅಂತ ಹೇಳ್ಕೊಡ್ತೀನಿ. ಅದನ್ನೇ ನೀವು ಬಾಯಲ್ಲಿ ಅದನ್ನು ಬಾಯಟ್ಟಾದರೂ ಮಾಡ್ಕೊಳ್ಳಿ ಅಥವಾ ನೋಡ್ಕೊಂಡಾದರೂ ನೀವು ಹೇಳ್ಬೋದು. ಒಂದು 2-3 ಸಲ ಹೇಳೋವರ್ ಕಷ್ಟ ಅನಿಸುತ್ತೆ, ಆಮೇಲೆ ನೀವು ಆರಾಮಾಗಿ ಹೇಳ್ಬೋದು. ಇದನ್ನು ಬೆಳಗ್ಗೆ ಸಂಜೆ ನೀವು 11 11 ಸಲ ಪಠಿಸ್ತಾ ಬನ್ನಿ. ನೀವು ಮುಖ ತೊಳೆಯುವಾಗಲೇ ಯೂಸ್ ಮಾಡಿ, ಅಥವಾ ಕ್ರೀಮ್ ಅಪ್ಲೈ ಮಾಡುವಾಗಲಾದರೂ ಹೇಳಿ, ಅಥವಾ ಬಿಂದು ಇಡುವಾಗಲಾದರೂ ಹೇಳಿ. ಒಟ್ಟಿನಲ್ಲಿ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ, ನಿಮಗೇ ರಿಸಲ್ಟ್ ಗೊತ್ತಾಗುತ್ತೆ. ಇವಾಗ ಮಂತ್ರ ಏನನ್ನೋದನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಈ ಮಂತ್ರ ನೋಡಿ ಈ ಥರ ಇದೆ. ಓಂ ರಾಧಾ ಬೃಂದಾವನೇಶ್ವರಿ ವಿಶ್ವಸುಂದರಿ ನಮಃ.
ಓಂ ರಾಧಾ ಬೃಂದಾವನೇಶ್ವರಿ ವಿಶ್ವಸುಂದರಿ ನಮಃ. ಈ ರೀತಿ ಒಂದು ಮಂತ್ರ ಇದು. ಇದನ್ನು ನೀವು 11 ಸಲ ಪಠಿಸಬೇಕು. ಆಮೇಲೆ ಎಲ್ಲಿವರೆಗೂ ನಾವು ಇದನ್ನು ಪಠಿಸಬೇಕು ಅಂತ ಹೇಳಿದ್ರೆ, ನಿಮ್ಮ ಸೌಂದರ್ಯ ಎಲ್ಲಿವರೆಗೂ ಚೆನ್ನಾಗಿರಬೇಕು ಅಂತ ನಿಮ್ಗೆ ಆಸೆ ಇರುತ್ತೋ ಅಲ್ಲಿವರೆಗೂ ನೀವು ಪಠಿಸ್ಬೋದು. ಈಗ ದೇವರಿದೆ ಅಂತ ನಂಬ್ತೀವಿ ಅಂತ ಅಂದಮೇಲೆ ಈ ರೀತಿಯೂ ಕೂಡ ವರ್ಕ್ ಆಗ್ಬೋದು, ನಮ್ಮದು ಬ್ಯೂಟಿ ಚೆನ್ನಾಗಾಗ್ಬೋದು ಅಂತ ಹೇಳಿ ಈ ಒಂದು beauty mantraನೂ ಕೂಡ ನೀವು ನಂಬಿಟ್ಟು ಮಾಡ್ತೀವಿ ಅಂತ ಅನ್ನೋರು ಮಾಡಲಿ ಅಂತೇಳಿ ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ನೀವು ಯಾವುದೇ ಒಂದು ಟೈಮ್ ಕೊಡಬೇಕು ಅಂತ ಅನ್ನೋಂಗಿಲ್ಲ, ಯಾವುದೇ ಒಂದು ಅಮೌಂಟ್ ಕೂಡ ನಾವು ಇದಕ್ಕೆ ಕೊಟ್ಟು ತೊಗೋಬೇಕು ಅಂತ ಅನ್ನೋಂಗಿಲ್ಲ. ನೀವು ಫ್ರೀ ಇದ್ದ ಟೈಮಲ್ಲಿ, ಫ್ರೀ ಅನ್ನೋದಕ್ಕಿಂತ ಫೇಸ್ ವಾಶ್ ಎಲ್ಲರೂ ಕೂಡ ಡೈಲಿ ಬೆಳಗ್ಗೆ ಸಂಜೆ ಮಾಡೇ ಮಾಡ್ತೀರಾ ಅಲ್ವಾ, ಆ ಟೈಮಲ್ಲಿ ಈ ಒಂದು ಮಂತ್ರನ ನೀವು ಪಠಿಸಬೇಕು. ಅಂದರೆ ಆ ಟೈಮಲ್ಲಿ ಆಗಲಿಲ್ಲ ಅಂದರೂ ಮೇಕಪ್ ಮಾಡ್ಕೊಳ್ಳುವಾಗಲೋ ಅಥವಾ ಕ್ರೀಮ್ ಅಪ್ಲೈ ಮಾಡುವಾಗಲೋ, ಲೋಷನ್ ಅಪ್ಲೈ ಮಾಡುವಾಗಲೋ ಅಥವಾ ಸ್ಟಿಕ್ಕರ್ ಇಡುವಾಗಲೋ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ನೀವು ಪಠಿಸಿ. ತುಂಬ ಚೆನ್ನಾಗಿದೆ ಈ ಒಂದು ಮಂತ್ರ, ತುಂಬ ಈಸಿನೂ ಕೂಡ ಇದೆ. ಮತ್ತೊಮ್ಮೆ ಹೇಳ್ತೀನಿ, ಓಂ ರಾಧಾ ಬೃಂದಾವನೇಶ್ವರಿ ವಿಶ್ವಸುಂದರಿ ನಮಃ. ಇಷ್ಟೇ ಈ ಒಂದು ಮಂತ್ರ. ಈ ಒಂದು ಮಂತ್ರನ ನೀವು ಪಠಿಸಿ ನೋಡಿ. ನಾನು ಯಾವ ರೀತಿ ಹೇಳ್ಕೊಟ್ಟಿದ್ದೀನೋ ಅದೇ ಥರನೇ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಬ್ಯೂಟಿ ಅವ್ರು ಯಾವ ರೀತಿ ಅಂದ್ಕೊಂಡಿರ್ತಾರೋ ಅದೇ ಥರನೇ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗೆ ಈ ಒಂದು ಮಂತ್ರನ ಮೆನ್ ವುಮೆನ್ ಯಾರಾದರೂ ಬೇಕಾದ್ರೆ ಹೇಳ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆಯೇ ನಮ್ಮ ಹತ್ರನೇ ಪ್ರಾಡಕ್ಟ್ ಎಲ್ಲ ತೊಗೋತಾ ಇದ್ದೀರಾ, ನೈಟ್ ಕ್ರೀಮ್ ಆಗಿರ್ಬೋದು, ಡೇ ಕ್ರೀಮ್ ಆಗಿರ್ಬೋದು, ಹಾಗೆಯೇ ಲಿಪ್ ಬಾಮ್ ಕೂಡ ನ್ಯಾಚುರಲಾಗಿ ನಾವು ರೆಡಿ ಮಾಡ್ತಾಯಿದ್ದೀವಿ, ಅದನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಇನ್ನೂ ಒಂದು ಫೇರ್ನೆಸ್ ಕ್ರೀಮ್ ಕೂಡ ನಮ್ಮ ಹತ್ರ ರೆಡಿ ಆಗ್ತಾಯಿದೆ. ಎಲ್ಲನೂ ಕೂಡ ನಮ್ಮ ಹತ್ರನೂ ಪ್ರಾಡಕ್ಟ್ಗಳನ್ನೂ ಕೂಡ ತೊಗೊಳ್ಳಿ. ಈ ಒಂದು ಟಿಪ್ಸ್ನು ಕೂಡ ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗೂ ಕೂಡ ಆಗ್ಬೋದು ಅಂತ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ ಒಂದು ಲಾಗ್ನ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.